ಚೆನ್ನಾಗಿ ಎಲ್ಲರೂ ಸಹಕಾರದಿಂದ ಹಾಸನಾಂಬೆ ಉತ್ಸವ ನಡೆದಿದೆ. ಜನನು ಕೂಡ 14,70,000 ಜನದವರೆಗೂ ಬಂದಿದೆ. ರೆವಿನ್ಯೂ ಪ್ರತಿ ವರ್ಷ 2 ಕೋಟಿ 70 ಲಕ್ಷ ಬರ್ತಾ ಇದ್ದಿದ್ದು, ಆ ಬಾರಿ 9 ಕೋಟಿ 70 ಲಕ್ಷ ಹಣ ಬಂದಿದೆ. ಮತ್ತೆ ಚೆನ್ನಾಗೂ ಕೂಡ ನಡೆದಿದೆ ಅಂತ ಹೇಳಿ ಜನ ಎಲ್ಲ ಬಂದು ಹೇಳಿದ್ದಾರೆ. ಈ ವರ್ಷ ಅದಕ್ಕಿಂತ ಚೆನ್ನಾಗಿ ನಡೆಸಬೇಕು, ನಿನ್ನ ಅಧ್ಯಕ್ಷತೆಯಲ್ಲೇ ನಡೆಸಬೇಕಾದ್ರೆ ಏನು ಅಡ್ಡಿ ಇಲ್ಲ.
ಇಲ್ಲ, ಈಗ ನ್ಯೂಸ್ ಪೇಪರ್ ನಮಗೆ ಸಾರ್ವಜನಿಕರು ಫೋನ್ ಮಾಡಿ ಪೇಪರ್ ನಾನು ನೋಡಿದೆ, DC ಅವರ ನೇತೃತ್ವದಲ್ಲಿ ಪುರಸಭೆ ಸಭೆ ಅಂತ. ಈಗ ನಮಗೆ ಒಂದು ಬಹಳ ನೋವಾಗುತ್ತಲ್ಲ.
ನಾನು AC ಅವ್ರಿಗೆ ಹೇಳಿದೆ. ಆಕ್ಚುಲಿ AC ಅವರು ಫಾರ್ಮಲ್ ಆಗಿ ಕರೆದಿಲ್ಲ ಮೇಡಮ್, ಇದು ಪ್ರಿಲಿಮಿನರಿ ಆಗಿ ಅಂತ ಅಂದ್ಬಿಟ್ಟು ಹೇಳಿದ್ರಿಂದ ಇದು ಕರೆಯೋಣ,
ಆಯ್ತು, ಹಿಂದೆ ಆಗೋಯ್ತು, ಇನ್ನೊಂದ್ಸಲ ಅಂತ ಕೇಳೋದ್ ಬಿಡು. ನೋಡ್ರಿ, ಲಾಸ್ಟ್ ಟೈಮು ಏ ಶುರು ಕೇಳಿ, ಲಾಸ್ಟ್ ಟೈಮು ಅವ್ರ ಅಸಿಸ್ಟೆಂಟ್ ಕಮಿಷನರು 10 ದಿವಸ ಅವರು ದೇವಸ್ಥಾನದಲ್ಲೇ ಮಲ್ಕೊಂಡಿದ್ರು.
ಮಾಡ್ತೀನಿ.
ಅಲ್ಲ, ಅದ್ರ ಬಗ್ಗೆ ನಮ್ಗೆ ಇದಿಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಅದರಿಂದ ಅವರೇನಾದ್ರು ಕೆಲಸ ಮಾಡಿದ್ರೆ ಯೂನಿಯನ್ ಮಿನಿಸ್ಟರ್ ಮಾಡಿರ್ತಾನೆ, ಅದಲ್ಲೇ ಇದು ಮಾಡೋದು ಬೇಡ. It's okay, ನೀನೇ ಅಧ್ಯಕ್ಷ, ನಿಮ್ಮಿದ್ರಲ್ಲೇ ನಡೀಲಿ, ನಮ್ದೇನು ಅದಕ್ಕೆ ಇದಿಲ್ಲ.
ಅಲ್ಲ, ಅಧ್ಯಕ್ಷತೆ ಅದಕ್ಕೆ ನಮ್ಮನ್ನು ಕರೀಬೇಕು ಅಂತ ಹೇಳ್ತಾ
ಕರಿಬೇಕು, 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 ನಿನ್ನೂ ಕರಿಬೇಕು, ಎಂಪಿನೂ ಕರಿಬೇಕು, ನಮ್ಮ ನೋಟಿಸ್ಗೂ ತರಬೇಕು.
ಇವತ್ತು. ಅಲ್ಲ,
ಈಗ ಆಯ್ತಲ್ಲ, ಈಗ ಹಳೇದು ಬಿಡು, ಈಗ ಮುಂದಕ್ಕೆ ಮೀಟಿಂಗ್ಗಳು ಅವೆಲ್ಲ ಜಲ್ದಿ ಮಾಡಿ ಚೆನ್ನಾಗಿ ಮಾಡ್ಬೇಕು.
ಒಂದ್ ನಿಮಿಷ ಅಣ್ಣ, ಈಗ ನಮ್ಮ ನಗರಸಭೆದವ್ರು ಮಾತಾಡ್ತೀನಿ. ಈಗ ಒಂದ್ ನಿಮಿಷ, ನಮ್ದೇನಾಗಿದೆ, ನಮ್ದು ಗ್ರಾಮೀಣ ಭಾಗ ಇಲ್ಲ, ನಮ್ದು ತುಂಬಾ ಕಮ್ಮಿ ಇರೋದು, ಅರ್ಬನ್ ಇರೋದ್ರಿಂದ ನಮ್ಮಲ್ಲಿ ಹಲವಾರು ಸಮಸ್ಯೆಗಳು.
ನಗರಸಭೆದ
ನಗರಸಭೆ ಕೌನ್ಸಿಲರ್ ಮೀಟಿಂಗ್ ನಡೆದಿಲ್ಲ ಒಂದಿನ, ಆಗಾಗ್ಲೇ ಒಂದು 5-6 ತಿಂಗಳಾಯ್ತು. ಎಲ್ಲ ಸದಸ್ಯರು ನಮಗೆ ಒಂದು ಅಧ್ಯಕ್ಷತೆ, ಒಂದು ಮೇಡಮ್ ಅಧ್ಯಕ್ಷತೆ ಕರೀಲಿ ಅಂತ ಒಂದು ಹಣ.
ಕರೆಯೋಣ, ಡೇಟ್ ಕೊಡಿ.
ನಿಮಿಷ ಆಯ್ತು. ನಗರದಲ್ಲಿ ಹಣ ಕಸದ ಸಮಸ್ಯೆ ಬಹಳಷ್ಟು ಇದೆ. ಈಗಾಗಲೇ ಟೆಂಡರ್ ಆಗಿ ಗಾಡಿಗಳು 16 ಗಾಡಿಗಳು, ಆಟೋ ಟಿಪ್ಪರ್ಗಳು ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿಲ್ಲ. UGD ಮೇಂಟೆನೆನ್ಸ್ಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಹಲವಾರು ಕಾಮಗಾರಿಗಳು ವರ್ಕ್ ಆರ್ಡರ್ ಒಂದು ಕೊಟ್ಟಿಲ್ಲ.
ನೋಡಿಯಪ್ಪ ಕಮಿಷನರು ಬನ್ನಿ,
ನಗರಸಭೆ ಸತ್ತೋಗಿದ ಬೀಗ ಹಾಕ್ಬೇಕಾಗತ್ತೆ ಅಷ್ಟೇ. ಈಗ ಸಾರ್ವಜನಿಕರು ನಮಗ್ ಬಂದು ಕೇಳ್ತಾರಲ್ಲ,
ಕಮಿಷನರ್
ಯಾರು ಅಡ್ಮಿನಿಸ್ಟ್ರೇಟರ್ ಯಾರು
UGD maintenance tender ತರ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿಲ್ಲ.
ಅಡ್ಮಿನಿಸ್ಟ್ರೇಟರ್ ನಾವೇ ಸರ್, ಬಟ್ ಕಮಿಷನರ್
ಸುಮಾರು ಕೆಲಸಗಳು ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಆಮೇಲೆ ಕಾಂಟ್ರಾಕ್ಟರ್ಗಳು ಬರ್ತಾರೆ, ಯಾಕಂದ್ರೆ ಅವರು
ನೋಡಪ್ಪ ಅದೆಲ್ಲ
ಕೇಳಿಸ್ಕೊಂಡು ಅವ್ರು ಹೇಳಿದ್ದು ಓಕೆ, ಹೇಳು ಸರ್, ಏನ್
ಎಸ್, ಗೊತ್ತು ಸರ್. ನಮಸ್ತೆ ಸರ್. ಸರ್, ಆಟೋ ಪರ್ಚೇಸ್ ಮಾಡಲಿಕ್ಕೆ 1 ಕೋಟಿ 16 ಲಕ್ಷದ ಟೆಂಡರ್ ಕಾಲ್ ಮಾಡಿದ್ವಿ ಸರ್. ಟೆಂಡರ್ ಕಾಲ್ ಮಾಡಿ ಟೆಕ್ನಿಕಲ್ ಬಿಡ್ ಓಪನ್ ಮಾಡಿದ್ವಿ. ಸ್ಕ್ರೂಟಿನಿ ಮಾಡಿ ಮತ್ತೆ ಕನ್ಫರ್ಮೇಶನ್ ಎಲ್ಲ ತಗೊಂಡು
ಸರ್ ಯಾವಾಗ ಎಷ್ಟು
ಒಂದೇ ನಿಮಿಷ ಸರ್ ಪ್ಲೀಸ್.
ಬಿಡು.
ಕನ್ಫರ್ಮೇಶನ್ ಎಲ್ಲ ತಗೊಂಡ್ವಿ ಸರ್. ಈ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡಲಿಕ್ಕೆ PD ಸರ್ಗೆ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿ ಸಬ್ಮಿಟ್ ಮಾಡಿದ್ವಿ ಸರ್. ಈ ಫೈನಾನ್ಷಿಯಲ್ ಬಿಡ್ ಮೀಟಿಂಗ್ ತಗೊಂಡು ಮಾಡ್ಬೇಕಾಗುತ್ತೆ ಸರ್. ಈ ಪ್ರೋಸೆಸ್ ಎಲ್ಲ ನೀವು ಒಂದು ತಿಂಗಳು ಆಗೇ ಆಗುತ್ತೆ
ನಿಮಿಷ ವರ್ಕ್ ಆರ್ಡರ್ ಟೆಂಡರ್ ಕರೆದು ಎಷ್ಟು ತಿಂಗಳಾಯ್ತು ಸರ್?
ಸರ್. ಟೆಂಡರ್ ನಾವು ಎಲೆಕ್ಷನ್ ಡಿಕ್ಲೇರ್ ಆಗೋದಕ್ಕೆ ಒಂದಿನ ಮೊದಲಷ್ಟೇ ಸರ್.
ಮುಂಚೆ ಕರೆದಿಲ್ಲ, ಮುಂಚೆ ಕರೆದಿಲ್ಲ.
ಎಲೆಕ್ಷನ್ ಮುಗಿದಾಗ ನಾವು ಪ್ರೋಸೆಸ್ ಮಾಡಿದ್ವಿ ಸರ್.
ಆಯ್ತು, ಎಲೆಕ್ಷನ್ ಆಗಿ 8 ದಿವಸ ಆಯ್ತು.
ಅದೇ ಸರ್, ಅಷ್ಟರಲ್ಲಿ ಈ ಪ್ರೋಸೆಸ್ ಮಾಡಿದ್ವಿ ಸರ್. ಓಪನ್ ಮಾಡ್ತಿದಂಗೆ ಕಂಟಿನ್ಯೂ ಮಾಡಿದ್ವಿ ಸರ್. ಒಂದು ತಿಂಗಳು ಬೇಕೇ ಬೇಕು ಸರ್.
ಸರ್ ಆಯ್ತು, UGD maintenance work order ಕೊಟ್ಟಿಲ್ಲ ಸರ್.
ಅವೆಲ್ಲ ಕೊಟ್ಟಿದ್ದೀವಿ ಸರ್. ಯಾವ್ದು ಬೇರೆ ಸರ್, ಎಲ್ಲ ಕಾಲ್ ಮಾಡಿ ಕಾಣ್ತಾ ಇದೆ ಸರ್.
ಎಲ್ಲಿ UGD maintenance work order ಕೊಟ್ಟಿಲ್ಲ ಸರ್? ಸುಮ್ಮನೆ ವಾದ ಮಾಡಬೇಡಿ ಸರ್, ಸುಮ್ಮನೆ ಕಾಂಟ್ರಾಕ್ಟರ್
ಸರ್.
ಆಯ್ತು ಸರ್, ಏನೇನು ಇಶ್ಯೂಸ್ ಇದೆ ಅದನ್ನ ಒಂದು ಲಿಸ್ಟ್ ಕೊಡಿ
ಸೈಲೆಂಟ್.
ನಗರಸಭೆ ಟೋಟಲ್ ಒಂದ್ ನಿಮಿಷ, ನಗರಸಭೆ ಬೀಗ ಹಾಕ್ಬೇಕಾಗತ್ತಲ್ಲ, ಆ ಪ್ರಶ್ನೆ ಬಂದಿದೆ.
ಸರ್ ನಾವು ಅಟೆಂಡ್ ಮಾಡ್ತೇನೆ ಸರ್. ಸರ್, ತಾವು ಏನೇನು ಲಿಸ್ಟ್ ಇದೆ ಅದು ಕೊಡಿ, ನಾನು ಅಟೆಂಡ್ ಮಾಡ್ತೀನಿ.
ಕೌನ್ಸಿಲರ್ ಮೀಟಿಂಗ್ ಕೊಡಕ್ಕೆ ನೋಟಿಸ್ ಒಂದು ಮನವಿ ಕೊಟ್ಟಿದ್ದಾರೆ.
ಆಯ್ತು, ಹೇಳಿದ್ದೀನೋ
ಎಷ್ಟು ತಿಂಗಳಾಯ್ತು ಮೀಟಿಂಗ್ ಕರೆದು?
ಅವ್ರನ್ನ ಹೆಂಗ್ರಿ ಕರೀತೀರಿ? ಯಾರು ಕರೀತಾರೆ ಈಗ?
ನಗರಸಭೆ ಮೇಡಮ್ ಕೇಳಬೇಕಲ್ಲ ಅಧ್ಯಕ್ಷತೆ,
ಅವ್ರ ಯಾರು ಕರೀತಾರೆ?
ಅಲ್ಲ ಸರ್,
ಅವರೇ ಅಡ್ಮಿನಿಸ್ಟ್ರೇಟರ್ ಈಗ.
ಅಡ್ಮಿನಿಸ್ಟ್ರೇಟರ್ ಅವ್ರು ಕರಿಬೇಕಂತ ಏನಿಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ.
That is administrator.
ನಿರ್ದಿಷ್ಟವಾಗಿ ಅದೇ ಸರ್ ಹೇಳೋದು,
ಅವ್ರದ್ದು ಕಷ್ಟ ಸುಖ ಕೇಳ್ಬೇಕು, ಕಷ್ಟ ಸುಖ ಕೇಳ್ಬೇಕಲ್ಲ ಅವ್ರನ್ನ.
ಯಾವ MLA ಮಾಡಿ ಮೇಡಮ್.
ಆ ಥರ ಇಲ್ಲ.
ನಮ್ಮ
ನೋಡಮ್ಮ, ನಿನ್ನ ಕರೆದು ಮೀಟಿಂಗ್ ಮಾಡಕ್ ಕೇಳಿ ಅಂದ್ರೆ ಹೇಳ್ತೀವಿ.
ಆಯ್ತು, ಕರೆಯೋಣ ಕರೆಯೋಣ.
ಅದೇ ಹೇಳಿ ಸರ್.
ಕೌನ್ಸಿಲರ್ ಕರೆದು ಮೀಟಿಂಗ್ ಮಾಡುವಂತ ನಾನು ಹೇಳಕ್ ಹೋಗೋದಿಲ್ಲ.
ಅಲ್ಲ ಅಲ್ಲ ಅಲ್ಲ,
ಕಾನೂನಲ್ಲಿ
ಕೇಳಿದ್ರೆ ಅವ್ರದ್ದು ಮೀಟಿಂಗ್ ಕರಿಬೇಕಂದ್ರೆ ಅಡ್ಮಿನಿಸ್ಟ್ರೇಟರ್ ಇದ್ಮೇಲೆ ಬಾಡಿ is under suspension, ಗೊತ್ತಾಯ್ತಾ? ನೀನ್ ಚುನಾಯಿತ ಪ್ರತಿನಿಧಿ ಇರ್ತೀಯ, ನಿನಗೆ ಮೀಟಿಂಗ್ಗೆ ಇನ್ವೈಟ್ ಯಾಕೆ ಕರೆದು ನಿನ್ ಕಷ್ಟ ಸುಖ ಕೇಳಲಿಕ್ಕೆ ಅವಕಾಶ ಬೇಕಾದ್ರೆ ಮಾಡುವ.
ಆಯ್ತು, ಅದನ್ನ ಕೇಳಿಲ್ಲ.
ಅದನ್ನೇ ಮೀಟಿಂಗ್ ಅಲ್ಲಿ ಕೌನ್ಸಿಲರ್ಗಳು 1,000 ಮಾತಾಡ್ತಾರೆ, ಎಲ್ಲ ಕೇಳ್ಬೇಕು
ಕರೆಯುವ
ಬೇಡ, ಅವ್ರು ಬೇಡ, ನಾವೇ ಕರೆದು ಕೂತ್ ಮಾತಾಡ್ತೀವಿ.
ಮಾತಾಡೋದಿಲ್ಲ. ಅದೆಲ್ಲ ಆಗೋದಿಲ್ಲ.
DC ಅವ್ರಿಗೆ ಫೋನ್ ಮಾಡಿದೆ ಒಂದು 10 ದಿನದ ಹಿಂದೆ.
ಈಗ ಅದೇ ಹೇಳ್ತೀನಿ, ಈಗ ಆಯ್ತು, ನಿನ್ ಕಷ್ಟ ಹೇಳಿದ್ದಾನೆ ಅಂತ ನೋಡ್ರಿ ಮೇಡಮ್ ಅವರೇ, ನೀವು ಇನ್ನೊಂದು 1 or 2 days ನಾಳೆ
ಸರ್. ಎಸ್
ನಾನು ತಮಗೆ ಫೋನ್ ಮಾಡಿದೆ ಅಲ್ಲ ಮೇಡಮ್, ತಮಗೆ ಒಂದು ಮೀಟಿಂಗ್ ಮಾಡಬೇಕು ಮೇಡಮ್ ಅಂತ.
ಸರ್, ನನಗೆ ಹುಷಾರ್.
ಏ ಹೇಳಕ್ಕೆಲ್ಲ ಬಿಡ ನೀನು.
ಒಂದ್ ನಿಮಿಷ, 3 ದಿನ ಹಿಂದೆ ಸರ್, ನಮ್ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಾವು ಜನಪ್ರತಿನಿಧಿಗಳು ಗೆದ್ದು ಬಂದಿರ್ತೀವಿ.
ಆಯ್ತು ಆಯ್ತು, ಲಿಸ್ಟ್ ಕೊಡಿ ಸರ್, ನಾನು ಇದು ಮಾಡ್ತೀನಿ.
ನಿಮಗೆ 3 ದಿನದಿಂದ ನಾವು ಕೇಳ್ತೀವಿ, 15 ದಿನದಿಂದ ಕೇಳ್ತೇನೆ ನಮಗೆ.
ನಾನ್ ನಿಮ್ ಪರನೇ ಹೇಳೋದಕ್ಕೆ ಹೊರಟೆ. ನಾಳೆನೋ ನಾಳೆ ಬೆಳಿಗ್ಗೆನೋ ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೆ. ಈಗ ನೀನ್ ಮಾತಾಡ್ತಾ ಇದ್ದೆ, ಮಾತಾಡ್ತಾನೆ ಇರು, ನಮ್ಗೇನಾಗುತ್ತೆ? ಮಾತಾಡಲೇ ಎಲ್ಲ ಆಗದಿದ್ರೆ ಮಾಡ್ಕೋ, ಕೆಲಸ ಆಗ್ಬೇಕಲ್ವಾ?
ಸರ್, ಅಲ್ಲ, ಆಯ್ತು.
ಸಹಕಾರ ಬೇಕಲ್ಲ ಹೇಳಿ ಸರ್.
ನಾನು
ಹೌದ್ರಿ, ನಾನು ವಿತಿನ್ ಎ ಡೇ ಅಂತೂ ಮೂರೇ ಜನ ಕೂತ್ಕೊಳ್ಳೋದು, ಮೂರೇ ಜನ ಆಫೀಸಲ್ಲೇ ಕೂತ್ಕೊಂಡು ಏನು ಎತ್ತ ಮುನ್ಸಿಪಾಲ್ಟಿಯಿಂದ ನೀನೇನೋ ಹೇಳಿದ್ರೆ ಅವ್ರೇನೋ ಹೇಳಿದ್ರೆ ಕೂತ್ಕೊಂಡು ಸಾರ್ಟ್ ಔಟ್ ಮಾಡೋಣ ಅಂತ ಹೇಳ್ತಾ ಕೂತಿದ್ದೆ.
ನಾನು ಒಂದ್ ನಿಮಿಷ ಸಮಾಧಾನ ಕೇಳಿ, 15 ದಿನದ ಮುಂಚೆನೆ ಮೇಡಮ್ ಫೋನ್ ಮಾಡಿ ಕೇಳಿದೀನಿ. 3 ಲಕ್ಷ ಫೋನ್ ಮಾಡಿದೀನಿ ಮೇಡಮ್, ತುಂಬ 10 ನಿಮಿಷ ಮಾತಾಡಬೇಕು ಅಂತ 15 ದಿನದಿಂದ ಮಾಡಿಲ್ಲ ಮೇಡಮ್.
ನಾನು ಒಂದು ವಾರದಿಂದ ಹುಷಾರಿಲ್ಲ.
ನಾನು 15 ದಿನದಿಂದ ಹೇಳ್ತಿರೋದು 15 ದಿನದಿಂದ
ವಾರದಿಂದ ತಾವು ಮಾತಾಡೋದು.
ಕೆಲಸ ಆಗ್ಬೇಕು, ವಾದ ಮಾಡೋದು ಕೆಲಸ ಆಗ್ಬೇಕಾದ್ರೆ ನೋಡಮ್ಮ
ಹೇಳ್ತಿರೋದು. ಕೆಲಸ ಆದ್ರೆ ಸಾಕಷ್ಟೇ ನಮ್ಗೆ.
ಎಸ್ ಸರ್.
ನೀವು ಇವತ್ತು ಅಥವಾ ನಾಳೆನೋ, ನಾಳೆ ಇವತ್ತು ಸಂಡೇ ಇದು ಚಿಂತೆ ಇಲ್ಲ.
ಆಯ್ತು, ಎಸ್ ಎಸ್
ಮೂರ್ ಜನ ನೀವು ಒಂದ್ಸರಿ ಕೂತ್ಕೊಂಡು ಅವ್ರು ಏನ್ ಹೇಳ್ತಾರೆ ಅವೆಲ್ಲನೂ ಕೂಡ ಜನಪರವಾಗಿರುವಂತವ್ರೆಲ್ಲ ಅಟೆಂಡ್ ಮಾಡಿ.
ಎಸ್ ಎಸ್,
ಅಸೆಂಬ್ಲಿ ಇದೆ, ಅಸೆಂಬ್ಲಿ ಹೋಗೋ ಪರವಾಗಿಲ್ಲ, ಒಂದಿನ ಬಂದು ಮೀಟಿಂಗ್ ಮಾಡಿ
ನಾಳೆನೇ ಮಾಡ್ತಾರೆ ಬಿಡ್ರಿ, ನಿನ್ನ ಅಸೆಂಬ್ಲಿಗೆ ತೊಂದರೆ ಆಗೋದಿಲ್ಲ.
ಆಯ್ತು.
ನಾವು
ಬರ್ತೀವಿ. ಅವ್ರು ಮೀಟಿಂಗ್ ಮಾಡ್ತಾರೆ ಸೋಮವಾರ ಆಯ್ತು.
ನಾಳೆ ಮಾಡಕ್ ಹೇಳಿದೀರಲ್ಲಪ್ಪ.
ಹೇಳಿ ಬಿಡಿ ಸರ್.
ಸನ್ಮಾನ್ಯ ಮಂತ್ರಿಗಳೇ, ನಾನು DC ಅವರಿಗೆ ರಿಕ್ವೆಸ್ಟ್.